ಗುಡ್ ಮಾರ್ನಿಂಗ್ ಫ್ರೆಂಡ್, ಬೆಳಗಿನ ಶುಭೋದಯ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ಇವಾಗ ನಾನೇನು ತರಕಾರಿ ತೋರಿಸ್ತಾ ಇದ್ದೀನಪ್ಪ ಅಂದರೆ, ಇವತ್ತು ತರಕಾರಿ ಸಾಗು ಮಾಡ್ತೀನಿ. ಅದು ಯಾವ ಥರ ಸಾಗು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನಾನು ನೋಡಿರಿ ಎಲ್ಲ ತರಕಾರಿ ತೊಗೊಂಡಿದ್ದೀನಿ. ಇಲ್ಲಿರೋದು ಎಲ್ಲ ತರಕಾರಿ ತೊಗೊಂಡಿದ್ದೀನಿ. ಇಲ್ಲಿ ನೋಡಿರಿ, ಮಸಾಲೆ ಮಾಡ್ಕೊಳಕ್ಕೆ ಇದು ಹಸಿ ಕೊಬ್ಬರಿನ ಅದ್ರ ಆಗುತ್ತೆ, ಒಣ ಕೊಬ್ಬರಿ ಇದೆ ನನ್ನ ಹತ್ರ. ನಾನು ಒಣ ಕೊಬ್ಬರಿ ಹಾಕ್ತೀನಿ. ಒಣ ಕೊಬ್ಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಆಮೇಲೆ ಶುಂಠಿ, ಆಮೇಲೆ ಕೊತ್ತಂಬರಿ ಇದಕ್ಕೆ ಹಾಕೊಂಬಿಡೋಣ. ಪುದೀನ ಇದ್ದರೆ ಪುದೀನ ಹಾಕ್ಕೊಳ್ಳಿ, ಪುದೀನ ಇಲ್ಲ ಅಂದರೆ ಪರವಾಗಿಲ್ಲ. ಆಮೇಲೆ ಪುಟಾಣಿ, ಒಂದಿಷ್ಟು ಪುಟಾಣಿ. ಸಖತ್ತಾಗಿರುತ್ತೆ ಮಾತ್ರ ಸಾಗು. ತುಂಬ ದಿನ ಆದಮೇಲೆ ಸಾಗು ಮಾಡ್ತಾಯಿದ್ದೀನಿ. ಪೂರಿ ಜೊತೆ, ದೋಸೆ ಜೊತೆ ಅಂತೂ ಮಸ್ತಾಗಿರುತ್ತೆ ಫ್ರೆಂಡ್. ಮತ್ತು 2 ಲವಂಗ ಹಾಕ್ತಾಯಿದ್ದೀನಿ, ಒಂದು ಚಕ್ಕೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೊಂಬರೋಣ ಫ್ರೆಂಡ್. ಮಸಾಲೆ ಅಂತೂ ಮಾಡ್ಕೊಂಬಂದೆ, ಮಸ್ತ್ ಘಮ ಘಮ ಅಂತ ಇದೆ ಮಸಾಲೆನೇ. ಇನ್ನು ಒಗ್ಗರಣೆ ಹಾಕೋದು. ಇವಾಗ ಎಣ್ಣೆ ಹಾಕಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ನಾನು ಪಲಾವ್ ಪತ್ರೆ ಹಾಕ್ತಾಯಿದ್ದೀನಿ, ಆಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ, ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಆವಾಗಲೇ ಈರುಳ್ಳಿ ಹೇಳಿರ್ಲಿಲ್ಲ ನಿಮಗೆ. ಈಗ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡ್ಸ್ಕೊಂಡಿರೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಡು ತರಕಾರಿ ಹಾಕ್ತಾಯಿದ್ದೀನಿ ಇದಕ್ಕೇ. ಸೂಪರಾಗಿರುತ್ತೆ ಫ್ರೆಂಡ್ಸ್ ಸಾಗು. ಪೂರಿಗಂತೂ ಸೂಪರ್. ಆದರೆ ಪೂರಿ ತಿನ್ನಂಗಿಲ್ವೇ. ಹಾಕ್ತಾಯಿದ್ದೀನಿ. ಆಮೇಲೆ ಟೊಮೆಟೊ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಬೇಕಾದರೆ ಗರಂ ಮಸಾಲ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಚೆನ್ನಾಗಿರುತ್ತೆ ಅಂತ. ಸ್ವಲ್ಪನೇ ರುಬ್ಬಿಟ್ರೆ ಮಸಾಲೆ ಹಾಕ್ತಾಯಿದ್ದೀನಿ. ಘಮ ಘಮ ಅಂತ ಇದೆ. ಬೇಕಾದಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಖಾರ ಉಪ್ಪು ನೋಡ್ಕೊಳ್ಳಿ, ಎಲ್ಲ ಕರೆಕ್ಟಾಗಿದೆ. ಇದು ಒಂದು ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಹಾಕಿದರೆ ಸಾಕು. ಸಾಗು ಅಂತೂ ಸೂಪರಾಗಿದೆ, ಗಮ್ ಅಂತಿದೆ. ಒಂದೇ ಒಂದು ವಿಷಲ್, ಜಾಸ್ತಿ ಬೇಡ, ತರಕಾರಿ ಬೇಗ ಬೆಂದೋಗುತ್ತೆ. ಪೂರಿ ಬದಲಿ ಚಪಾತಿ ಮಾಡಿಬಿಡೋಣ. ಚಪಾತಿನೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಪೂರಿ ಬೇಡ. ಪೂರಿ ಯಾಕಂದರೆ ಇವಾಗಲೇ ಕೆಮ್ಮಾಗಿದೆ. ಚಪಾತಿ ಮಾಡಿ ಮತ್ತೆ ಕಂಟಿನ್ಯೂ. ಎಷ್ಟು ಚೆನ್ನಾಗಿ ಉಬ್ಬಿತಾ ಇದೆ, ಸೂಪರ್ ಬಂದಿದೆ. ಪರೋಟ ಥರ ಮಾಡಿದ್ದೀನಿ ಇದನ್ನು. ಚಪಾತಿನೂ ಆಯ್ತು ನೋಡ್ರಿ. ಓಯ್ ಓಯ್, ಇಷ್ಟು ಚಪಾತಿ ಮಾಡಿದ್ದೀನಿ ನೋಡಿರಿ. ಚಪಾತಿ ರೆಡಿ. ಸಾಗಂತೂ ಸಖತ್ತಾಗಿ ಬಂದಿದೆ ಫ್ರೆಂಡ್. ನಿಜವಾಗ್ಲೂ ಈ ಥರ ಒಮ್ಮೆ ಮಾಡ್ಕೊತೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಘಮ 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 ಅಂತ ಇದೆ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ತುಂಬ ದಿನಗಳೇ ಆಯಿತು ನಾನು ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಮಾಡೋಣ ಅನ್ನಿಸ್ತು. ಮಸ್ತ್ ಅಂದ್ರೆ ಮಸ್ತ್ ಬಂದಿದೆ ನೋಡಿ. ಸಾಗು ಘಮ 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 ಅಂತಿದೆ. ಸೇಮ್ ಹೋಟೆಲ್ ಸ್ಟೈಲಲ್ಲೇ ಆಗಿದೆ. ಬನ್ನಿ, ಇವಾಗ ಊಟಕ್ಕೆ ಕೊಡೋಣ ಅವರಿಗೆ. ಊಟ ಬಡಿಸಿದ್ದೀನಿ. ಇದು ನಾಷ್ಟನ ಅನ್ಕೋಬೋದು, ಊಟನ ಅನ್ಕೋಬೋದು. ಬಟ್ ಅವ್ರು ಕಾರ್ಪೆಂಟ್ರಿ ಕೆಲಸ ಮಾಡೋದ್ರಿಂದ ಹೊಟ್ಟೆ ಹಸಿಯುತ್ತಲ್ಲ, ಸೊ ನಾಷ್ಟ ಸೆಟ್ಟಾಗಲ್ಲ ಅವರಿಗೆ. ಊಟನೇ ಬೆಸ್ಟು ಅಂತ ಅಡುಗೆನೇ ಮಾಡಿಬಿಡ್ತೀನಿ ನಾನು. ಒಂದೇ ಸರಿ ಬಡಿಸ್ಬಿಡ್ತೀನಿ, ಯಾಕಂದರೆ ನಾನು ಟಿಫನ್ ತೊಗೋಬೇಕಲ್ರಿ.
ಕುಡಿಯಕ್ಕೆ ನೀರು.
ರಿಸಲ್ಟ್ ಏನಂತಾರೆ ಅಂತ ನೋಡೋಣ. ಹೆಂಗಾಗೈತ್ರಿ ಸಾಗು? ಹಾಂ.
ಚೆನ್ನಾಗಿದೆ.
ಹೋಟ್ಲದಾಗ ಆಗ್ಯದಂಗೆ ಹೆಂಗಾಗೈತಿ? ಏನ ಇನ್ನ ಏನಂದ್ರೆ ಹೆಚ್ಚು ಕಮ್ಮಿ? ಹ್ಞೂ, ಕರೆಕ್ಟ್ ಚೆನ್ನಾಗಿದೆ.
ಚೆನ್ನಾಗಿ.
ರಿಸಲ್ಟ್ ಕೊಡ್ಬೋದಾ? ಮಾಡ್ಬೋದಾ ಹೋಟ್ಲು? ಎರಡು ಚಪಾತಿ ತೊಗೊಂಡಿದ್ದೀನಿ, ಮುಲ್ಲಂಗಿ ತೊಗೊಂಡಿದ್ದೀನಿ. ಬರೀ ಊಟ ಮಾಡೋಣ, ಟೈಮ್ ಆಗುತ್ತೆ, ಕೆಲ್ಸಕ್ಕೆ ಹೋಗಬೇಕು. ಇನ್ನು ಮೂರು ಚಪಾತಿ ಇದೆ. ನಾನು ಎರಡು ತೊಗೊಂಡು ಹೋಗ್ತೀನಿ, ಯಜಮಾನ್ರು ಎರಡು ತಿಂತಾರೆ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಾಗು ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಹಾಕಿ, ಚೆನ್ನಾಗಿ ಬಂದಿದೆ ಇಲ್ಲ ಅಂತ ಹೇಳಿ ನನಗೆ. ವಿಡಿಯೋನ ಫುಲ್ ನೋಡಿ, ಯಾಕಂದರೆ ಸುಮ್ಮನೆ ಸ್ವಲ್ಪ ನೋಡಿಬಿಟ್ಟು ಸೂಪರು ಅದು ಅಂತ ಕಳಿಸ್ಬೇಡಿ. ವಿಡಿಯೋ ಫುಲ್ಲು ನೋಡಿದ್ರೆ ಒಂದು ನೋಡಿದ್ಕೆ ಖುಷಿನೂ ಆಗುತ್ತೆ, ಆಮೇಲೆ ಯಾವ ಥರ ಮಾಡಿದ್ರೆ ಅಂತ ತಿಳ್ಕೊಂಡಂಗೂ ಆಗುತ್ತೆ ಫ್ರೆಂಡ್. ಓಕೆ, ನಾನು ಊಟ ಮಾಡ್ತೀನಿ. ಸೇಮ್ ಹೋಟೆಲ್ ಸ್ಟೈಲ್ ಆಗಿದೆ. 100ಕ್ಕೆ 100 ಕೊಡ್ಬೋದು.